ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತು ನೋಡ್ರಿ ನಾವು ಒಂದು ಸ್ಪೆಷಲ್ ಚಿತ್ರಾನ್ನನ ಮಾಡಾಕತ್ತೀವ್ರಿ. ಈ ಚಿತ್ರಾನ್ನ ನೋಡ್ರಿ ಚಿಟಿಕೆ ಹೊಡಿಯೋಷ್ಟ್ರೊಳಗೆ ಮಕ್ಕಳು ತಿಂದ ಖಾಲಿ ಮಾಡಿಬಿಡ್ತಾರೆ ರೀ. ತಿರುಗಿ ನೋಡ್ರಾಗ ತಟ್ಟೆ ಖಾಲಿ ಆಗಿರ್ತೈತೆ ರೀ, ಅಷ್ಟು ರುಚಿಯಾಗಿರ್ತೈತೆ ರೀ. ಹಂಗಂದ್ರೆ ಯಾವುದು ಚಿತ್ರಾನ್ನ ಇದು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಅದೇ ರೀ, ಇನ್ನು ಮಾವಿನಕಾಯಿ ಸೀಸನ್ ಮುಗ್ಯಾಕೆ ಬಂತ್ರಿ. ಇನ್ನು ಇನ್ನು ಬರೋ ವರ್ಷ ತನಕ ಮಾವಿನಕಾಯಿ ಚಿತ್ರಾನ್ನ ನಮಗೆ ಮಾಡಾಕಿಲ್ರಿ. ಇನ್ನು ಕೊನೆಯದಾಗಿ ಇವತ್ತು ಮಾವಿನಕಾಯಿ ಚಿತ್ರಾನ್ನ ನಾ ಮಾಡಬೇಕು ಅಂದ್ಕೊಂಡು ನಾನಿಲ್ಲೇ ಮಾವಿನಕಾಯಿ ಚಿತ್ರಾನ್ನ ಮಾಡೋದಂತ ತೋರ್ಸಾಕತ್ತೀನಿ ರೀ. ಬರ್ರಿ ಹಾಗಾದ್ರೆ ಈ ಮಾವಿನಕಾಯಿ ಚಿತ್ರಾನ್ನನ ಹೆಂಗೆ ಮಾಡಬೇಕು, ಏನು ಸಾಮಗ್ರಿ ಬೇಕಂತ ನೋಡೋಣ. ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ ಮಾಡಕ್ಕೆ ನೋಡ್ರಿ ಜಾಸ್ತಿ ಏನು ಸಾಮಗ್ರಿ ಬೇಕಾಗಿಲ್ಲ ರೀ ನಮಗೆ. ಪುಡಿ ಪುಡಿಯಾಗಿರುವಂಥ ಅನ್ನ ಒಂದಿದ್ರೆ ಸಾಕು, ನಾವು ಮಾವಿನಕಾಯಿ ಚಿತ್ರಾನ್ನನ ಮಾಡ್ಕೋಬಹುದು. ಪುಡಿ ಪುಡಿ ಅಂದ್ರೆ ಪೂರಾ ಬಿರುಸುನು ಇರಬಾರ್ದು ರೀ, ಪೂರಾ ಮೆತ್ತಗೂ ಇರಬಾರ್ದು ರೀ. ಕೈ ಹಿಡಿದು ಹಿಂಗೆ ಹಿಚ್ಕಿದ್ರೆ ಮೆತ್ತಗಿರ್ಬೇಕ್ರಿ ಅನ್ನ ಬಾಯಾಗ, ಆದ್ರೆ ಉದುರು ಉದುರಿರ್ಬೇಕ್ರಿ. ಅಂಥ ಅನ್ನ ಇತ್ತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಚಿತ್ರಾನ್ನ ನಾವು ಮಾಡ್ಬೋದ್ರ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ ಇದು ಮಾವಿನಕಾಯಿ ಚಿತ್ರಾನ್ನ ಅಂದ್ರೆ ಸಾಕು, ದೊಡ್ಡವರಿಂದ ಚಿಕ್ಕವ್ರವರೆಗೂ ಬಾಯಾಗ ನೀರು ಬರೋದಂತೂ ಗ್ಯಾರಂಟಿ ರೀ. ಮೌತ್ ವಾಟರಿಂಗ್ ಈ ಚಿತ್ರಾನ್ನ ಅಂತಲೇ ಹೇಳ್ಬೋದು. ಬರ್ರಿ ಹಂಗಾದ್ರೆ ತಡ ಯಾಕ್ರಿ ಮಾಡೋದು, ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಲ್ಲ. ಭಾಳ ಸಿಂಪಲ್ ಆಗೈತ್ರಿ ಮಾಡೋದು, ಆದ್ರೆ ರುಚಿ ಮಾತ್ರ ಎಕ್ಸಲೆಂಟ್ ಆಗಿರ್ತೈತ್ರಿ. ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ ಬರ್ರಿ.
ಮಾವಿನಕಾಯಿ ಹೆಂಗಿರ್ತಾವೆ ಆ್ಯಸ್ it is ಅದೇ ಕಲರ್ ಅನ್ನ ಮಾಡೋಣ ಬರ್ರಿ.
ಯಾವ ರೀತಿ ಇರ್ತಾವೆ ಕಲರ್ ಅದೇ ರೀತಿಯಾಗಿ ಅನ್ನ ಮಾಡಬೇಕು. ಲೆಮನ್ ರೈಸಿನ ಥರ ಎಲ್ಲೋ ಕಲರ್ ಮಾಡಬಾರ್ದು ನಾವು. ಈಗ ಈ ರೀತಿಯಾಗಿ ಇರುವಂಥ ಮ್ಯಾಂಗೋ ರೈಸನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಇಷ್ಟ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಈ ಅನ್ನನ ಮಾಡಕ್ಕೆ ಮೊದಲಿಗೆ ನಾವು ಉದುರು ಉದುರಾಗಿರುವಂಥ ಪುಡಿ ಪುಡಿ ಆಗಿರುವಂಥ ಅನ್ನ ರೆಡಿ ಮಾಡ್ಕೋಬೇಕು. ಇಷ್ಟು ಉದುರಾಗಿ ಅನ್ನ ರೆಡಿ ಮಾಡ್ಕೋಬೇಕಂತಂದ್ರೆ ಒಂದು ಕಪ್ ಅಕ್ಕಿಯನ್ನು ನೀರು ಹಾಕಿ ಎರಡು ಮೂರು ಸಾರಿ ತೊಳೆದು, ಎರಡು ನೀರು ಹಾಕಿ, ಎರಡು ಇಲ್ಲ ಎರಡು ಮೇಲೆ ಸ್ವಲ್ಪ ನೀರು ಹಾಕಿ ನೀಟಾಗಿ ನಾವು ಇದನ್ನು ಹತ್ತರಿಂದ ಹನ್ನೆರಡು ನಿಮಿಷ ನೆನೆಸಿ ಎರಡು ವಿಜಿಲ್ ಮಾಡ್ಕೊಂಡು ಬಂದರೆ ಇಷ್ಟು ಮೆತ್ತಗಾಗಿರುವಂಥ ಉದುರು ಉದುರಾಗಿರುವಂಥ ಅನ್ನ ರೆಡಿ ಆಗತ್ತೆ ರೀ. ಅದನ್ನೀಗ ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ರಿ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಒಂದಿಷ್ಟು ಶೇಂಗಾ ಹಾಕ್ಕೊಳ್ರಿ. ನಿಮ್ಮ ಇಷ್ಟಾನುಸಾರ ಶೇಂಗಾ ಇಷ್ಟೇ ಹಾಕ್ಬೇಕಂತೇನಿಲ್ಲ. ಶೇಂಗಾನ ಲೋ ಫ್ಲೇಮ್ನೊಳಗೆ ಚಲೋತ್ನಂಗೆ ಇದನ್ನು ಕಲರ್ ಚೇಂಜ್ ಆಗುವಂಗೆ, ಒಳಗೆಲ್ಲ ಚಲೋತ್ನಂಗೆ ನಮಗೆ ಫ್ರೈ ಆಗುವಂಗೆ ಹುರ್ಕೋಬೇಕ್ರಿ ಇದನ್ನ ಎಣ್ಣೆ ಒಳಗೆ. ಫ್ಲೇಮು ಲೋನ್ಯಾಗನ ಹುರಿರಿ. ಈಗ ನಾ ಹಾಕಿರುವಂಥ ಶೇಂಗಾ ನೋಡ್ರಿ ಚಟಾಪಟ ಅನ್ನಕತ್ತಾವ್ರಿ ಎಲ್ಲಾನು. ಈ ಕಲರ್ ಸ್ವಲ್ಪ ಚೇಂಜೂ ಆಯ್ತು ರೀ, ಚಲೋತ್ನಂಗೆ ಒಳಗೆಲ್ಲ ಫ್ರೈನೂ ಆಗೈತ್ರಿ. ಈಗ ಇದನ್ನೊಂದು ಬಟ್ಲದಾಗ ತೆಗೆದ ಇಟ್ಕೊಂಬಿಡ್ರಿ.
ಈಗ ಅದ್ರೊಳಗೆ ಇನ್ನೊಂದು ಎರಡು ಚಮಚದಷ್ಟು ಎಣ್ಣೆ ಹಾಕೋರಿ. ಹಾಕ್ಕೊಂಡು ಕಡ್ಲೆ ಬ್ಯಾಳೆ, ಉದ್ದಿನ ಬ್ಯಾಳೆ ಒಂದು ಮುಕ್ಕಾಲು ಮುಕ್ಕಾಲು ಸ್ಪೂನಷ್ಟು ಹಾಕೋರಿ. ನಿಮ್ಮ ಅನ್ನದ ಕ್ವಾಂಟಿಟಿಯನ್ನು ನೋಡ್ಕೊಂಡು ಹಾಕೊಳ್ರಿ. ಹಂಗೆ ಒಂದಿಷ್ಟು ಸಾಸಿವೆಯನ್ನು ಹಾಕ್ಕೊಂಡು ಲೋ ಮೀಡಿಯಮ್ ಫ್ಲೇಮ್ ಒಳಗೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ ಇದು. ಅದ್ರೊಳಗೆ ನೋಡ್ರಿ ಒಂದು ಚಮಚದಷ್ಟು ಜೀರಿಗೆ, ಹಂಗೆ ನೋಡ್ರಿ ಒಂದು ಎರಡರಿಂದ ಮೂರು ಕಡ್ಡಿಯಷ್ಟು ಕರಿಬೇವು, ಒಂದು ನಾಲ್ಕರಿಂದ ಐದು ಇಲ್ಲ ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕೊಳ್ರಿ. ಸ್ವಲ್ಪ ಖಾರನ ಜಾಸ್ತಿ ಹಾಕೊಳ್ರಿ, ಹುಳಿ ಹುಳಿಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ರೀ. ಹಾಗಾಗಿ ಈ ಚಲೋತ್ನ್ಯಂಗೆ ಹಸಿ ವಾಸನೆ ಹೋಗುವಂಗೆ ನಾವು ಇದನ್ನು ಹುರಿಬೇಕ್ರಿ. ನಮ್ಮ ಕರಿಬೇವೆಲ್ಲ ಚಲೋತ್ನ್ಯಂಗೆ ಕ್ರಿಸ್ಪಿ ಆಯಿತು, ಮೆಣಸಿನ್ಕಾಯಿ ಹಸಿ ವಾಸನೆ ಹೋಯಿತು. ಈಗ ಇದ್ರೊಳಗೆ ಮಾವಿನಕಾಯನ್ನು ಮೇಲಿನ ಸಿಪ್ಪೆಯನ್ನು ತೆಗೆದ ತುರ್ಕೊಂಡು ಇಟ್ಕೊಂಡಿದ್ದೆ ರೀ. ನಿಮ್ಮ ಅನ್ನದ ಕ್ವಾಂಟಿಟಿಯನ್ನು ನೋಡಿಕೊಂಡು ಮಾವಿನಕಾಯಿಯನ್ನು ಹಾಕೊಡ್ರಿ. ನಿಮ್ಗೆ ಎಷ್ಟು ಹುಳಿ ಬೇಕು ಅನ್ನೋದು ನೋಡಿಕೊಂಡು. ಒಂದೊಂದು ಮಾವಿನಕಾಯಿ ಹುಳಿ ಜಾಸ್ತಿ ಇರುತ್ತೆ, ಒಂದೊಂದು ಮಾವಿನಕಾಯಿ ಹುಳಿ ಕಡಿಮೆ ಇರುತ್ತೆ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಮಾವಿನಕಾಯಿನ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೋಬೇಕು ನೀವು. ಈಗ ಚಲೋತ್ನ್ಯಾಗ ನೋಡ್ರಿ ನಮ್ಮ ಮಾವಿನಕಾಯಿ ಎಲ್ಲ ಚಲೋತ್ನ್ಯಾಗ ಫ್ರೈ ಆಯಿತು. ಅದ್ರಾಗ ಒಂದು ಕಾಲು ಚಮಚದಷ್ಟು ಅರಿಶಿನ, ಜಾಸ್ತಿ ಹಾಕೋಬೇಡ್ರಿ ಅರಿಶಿನಾನ, ಒಂದು ಸ್ವಲ್ಪ ಹಿಂಗೆ ಹಂಗೆ ನೋಡ್ರಿ ಒಂದು ಸ್ವಲ್ಪ ಪುಡಿ ಬೆಲ್ಲನ ಹಾಕೊಡ್ರಿ, ರುಚಿಗನುಸಾರ ಉಪ್ಪನ್ನು ಹಾಕೊಡ್ರಿ. ಹಾಕ್ಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊರಿ. ಉಪ್ಪು ನೋಡ್ಕೊಂಡು ಹಾಕೊಡ್ರಿ, ಅನ್ನದೊಳಗೆ ಉಪ್ಪು ಹಾಕಿರ್ತೀರಿ, ಸ್ವಲ್ಪ ನೋಡ್ಕೊಂಡು ಹಾಕೊಡ್ರಿ. ಬೇಕು ಅಂದರೆ ಕಡಿಮೆ ಬಿದ್ದರೆ ಮತ್ತೆ ನಾವು ಮೇಲೆ ಹಾಕಿ ಕಲಿಸ್ಬೋದು. ಇವಾಗ ಚಲೋತ್ನಾಗ ನೋಡ್ರಿ ಲೋ ಫ್ಲೇಮ್ನೊಳಗೆ ನಮ್ಮ ಮಾವಿನಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು, ಘಮ್ ಅಂತ ವಾಸನೆ ಬರ್ತಾ ಇದೆ. ನಮ್ಮ ಮಾವಿನಕಾಯಿಯ ಟೇಸ್ಟ್ ಅದರ ಸ್ಮೆಲ್ಲು ಹೊರಗಡೆಗೆಲ್ಲ ಬರ್ತಾ ಇದೆ. ಈ ಟೈಮ್ನಲ್ಲಿ ನಾವು ರೆಡಿ ಮಾಡ್ಕೊಂಡಿರುವಂಥ ಅನ್ನ ಮತ್ತು ಫ್ರೈ ಮಾಡ್ಕೊಂಡು ತಗೊಂಡಿರುವಂಥ ಶೇಂಗಾ ಬೀಜ ಹಾಗೆ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಈಗ ಚಲೋತ್ನ್ಯಾಗ ನಾವು ಇದೆಲ್ಲ ಹಾಕಿರುವಂಥ ಸಾಮಗ್ರಿ ಅನ್ನದೊಳಗೆ ನೀಟಾಗಿ ಸೇರ್ಬೇಕ್ರಿ. ಹಂಗೆ ನಾವು ಇದನ್ನು ಕಲಸ್ಬೇಕ್ರಿ. ಅನ್ನನ ನಿಧಾನವಾಗೇ ಕಲಸ್ರಿ, ಹಗರವಾಗಿ ಏನು ಅರ್ಜೆಂಟ್ ಏನಿಲ್ಲ. ಅರ್ಜೆಂಟ್ ಮಾಡಿ ಕೆಳಗೆಲ್ಲ ಬೀಳಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಆರಾಮಾಗಿ ಕಲಸ್ಕೊಳ್ರಿ. ಗ್ಯಾಸ್ ಆಫ್ ಮಾಡಿಕೊಂಡೇ ಕಲಸ್ಕೊಳ್ರಿ. ನೀವು ಅನ್ನ ಎಲ್ಲ ಶೇಂಗಾ ಹಾಕೋರಿಗೆ ಮಾತ್ರ ಗ್ಯಾಸ್ ಫ್ಲೇಮ್ ಆನ್ ಇರಲಿ. ನಂತರ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು ಕಲಸ್ಕೊಂಡು ನೀಟಾಗಿ ನೋಡ್ರಿ ನಾವು ಎಲ್ಲ ಸಾಮಗ್ರಿ ನೀಟಾಗಿ ನಮ್ಮ ಅನ್ನದಲ್ಲಿ ಸೇರಾಯ್ತು. ಇವಾಗ ನೋಡ್ರಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡ್ರಿ. ಈ ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಟ್ಟು ಒಂದು ಹಿಡಿ ಎರಡು ಹಿಡಿ ನಿಮ್ಮ ಇಷ್ಟಾನುಸಾರ ಕೊತ್ತಂಬರಿ ಸೊಪ್ಪು ಹಾಕೊಡ್ರಿ. ನಾವು ಎಷ್ಟು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ ರೀ ಅನ್ನದ್ದು. ನೋಡ್ರಿ ನಮ್ಮ ಸೇಮ್ ಮಾವಿನಕಾಯಿ ಯಾವ ಥರ ಇದೆ ಅದೇ ಥರ ಇರುವಂಥ ಅನ್ನ ರೆಡಿ ಆಯಿತು ನಮಗೆ. ಹೀಗೆ ಆಗ್ಬೇಕು ಮಾವಿನಕಾಯಿ ಚಿತ್ರಾನ್ನ ಅಂದ್ರೆ ನೋಡಲಿಕ್ಕೂ ಕೂಡ ಇದೇ ರೀತಿಯೇ ಇರಬೇಕು.
ಅಂದರೆ ಕೂಡ ನೋಡ್ರಿ ಇಷ್ಟಪಟ್ಟು ತಿಂತಾರ್ರಿ. ಸಖತ್ತಾಗಿರುವಂಥ ನಮ್ಮ ಮಾವಿನಕಾಯಿ ಚಿತ್ರಾನ್ನ, ಎಕ್ಸಲೆಂಟ್ ಟೇಸ್ಟ್ ಇರುವಂಥ ಮಾವಿನಕಾಯಿ ಚಿತ್ರಾನ್ನ, ಪದೇ ಪದೇ ತಿನ್ನಬೇಕು ಅನಿಸುವಂಥ ಮಾವಿನಕಾಯಿ ಚಿತ್ರಾನ್ನ, ನಾಲ್ಗೆ ರುಚಿ ಕೊಡುವಂಥ ಮೌತ್ ವಾಟ್ರಿಂಗ್ ಚಿತ್ರಾನ್ನ ರೆಡಿ ಆಯಿತು. ಸರ್ವ್ ಮಾಡ್ತಾ ಇದ್ದೀವಿ ನೋಡ್ರಿ. ನೋಡ್ರಿ, ಇದಕ್ಕೆ ಒಂದಲ್ಲ ಎರಡಲ್ಲ ಎಷ್ಟು ಹೆಸರು ನೋಡ್ರಿ ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ. ನೋಡ್ರಿ, ನಾವು ತಿನ್ಬೇಕಾದ್ರೆ ಈ ಮಾವಿನಕಾಯಿ ಎಳೆ ಎಳೆ ಆಗಿರೋದು, ಫ್ರೈ ಮಾಡಿದ್ರದು ಬಾಯಲ್ಲಿ ಸಿಗ್ತಾಯಿದ್ರೆ ಹುಳಿ ಹುಳಿ ಸಿಹಿ ಸಿಹಿ, ಸ್ವಲ್ಪ ಬೆಲ್ಲ ಹಾಕಿದ್ವಿ ನಾವು, ಹುಳಿ ಹುಳಿ ಸಿಹಿ ಸಿಹಿ ಖಟುಮ್ ಖಟುಮ್ ಅಂತಿರುವಂಥ ಈ ನಮ್ಮ ಒಗ್ಗರಣೆ ಕಾಳುಗಳ ಜೊತೆಗೆ ತಿಂತಾ ಇದ್ರೆ ಆಹಾ ಸಖತ್ತಾಗಿದೆ. ಈಗ ನೋಡ್ರಿ ಮಾವಿನಕಾಯಿ ತಿರುಳಿಂದ ನೋಡ್ರಿ ಎಷ್ಟೊಂದು ಬಂತು ನಮ್ಗೆ. ಸುಕ್ ಸೂಪರ್ ಆಗಿದೆ ರೀ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡ್ರಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.